ನಮಸ್ತೆ ಗೌರಿ ಅಮ್ಮ, ನಮಸ್ತೆ ಚಂದ್ರು ಸರ್. ನನ್ನ ಹೆಸರು ಊರು ಬೇಡ, ನಾನು ಒಂದು ಹೆಣ್ಣು, ನನಗೆ ನಲವತ್ತೇಳು ವರ್ಷ ವಯಸ್ಸು. ನನಗೆ ಮನೋವೈದ್ಯರು ನನಗೆ ಖಿನ್ನತೆ ಮತ್ತು ಚಿತ್ತ ವಿಕಲತೆ ಇದೆ ಎಂದು ತಿಂಗಳಿಗೊಂದು ಇಂಪೋರ್ಟೆಡ್ ಕಾಸ್ಟ್ಲಿ ಇಂಜೆಕ್ಷನ್ ಮತ್ತು ಆ್ಯಂಡ್ ಡೈಲಿ ಅದರ ಸೈಡ್ ಎಫೆಕ್ಟ್ಸ್ ಹೋಗಲು ಮೆಟ್ಮಾರ್ಫಿನ್ ಮತ್ತು ಪಾ ಪಾರ್ಕಿನ್ ವಿಟಮಿನ್ ಇ ಟ್ಯಾಬ್ಲೆಟ್ಸ್ ಬರೆದು ಕೊಟ್ಟಿದ್ದಾರೆ. ಇದೆಲ್ಲ ತಗೊಂಡು ತಗೊಂಡು ಡೈಜೆಷನ್ ಸರಿಯಾಗಿ ಆಗ್ತಿಲ್ಲ, ತುಂಬ ದಪ್ಪ ಆಗಿದ್ದೇನೆ, ನನ್ನ ಚರ್ಮ ತುಂಬ ಕಪ್ಪಗಿದೆ. ಡಿಪ್ರೆಷನ್ ಮತ್ತು ಚಿತ್ತ ವಿಕಲತೆಗೆ ನಿಮ್ಮ ಒಳ್ಳೆಯ ಔಷಧಿ ಇದ್ದರೆ ದಯವಿಟ್ಟು ತಿಳಿಸ್ಕೊಡಿ ಪ್ಲೀಸ್ ಅಂತ ಬರೆದಿದ್ದಾರೆ.
ಇದಕ್ಕೆ ನಿಮಗೆ ಬೇಕಾಗುವಂತಹ ಪದಾರ್ಥ ಶ್ರೀಗಂಧ. ಶ್ರೀಗಂಧದ ಒಂದು ಸಣ್ಣ ತುಂಡು ಸಾಕು. ಲಾವಂಚ, ಲಾವಂಚ ನಿಮಗೆ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಕ್ಕತ್ತೆ. ಸ್ವಲ್ಪ ಪಚ್ಚಕರ್ಪೂರ, ಸ್ವಲ್ಪ ಎಳೆ ಕೇಸರಿ. ಎಳೆ ಕೇಸರಿಯನ್ನು ನೀವು ಸರಿಯಾಗಿ ಶುದ್ಧತೆ ಇರ್ತಕ್ಕಂಥ ಕಡೆ ಖರೀದಿ ಮಾಡ್ಕೊಳ್ಳಿ. ಈ ನಾಲ್ಕು ಪದಾರ್ಥವನ್ನು ತೆಗೆದಿಟ್ಕೊಳ್ಳಿ. ಏನು ಮಾಡಬೇಕು ಅಂದರೆ, ಪ್ರತಿದಿನ ರಾತ್ರಿ ಮಲಗುವಾಗ ಒಂದು ಸ್ವಲ್ಪ ಲಾವಂಚವನ್ನು ಮೊದಲು ಒಂದು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ತೊಳೆದು ಚೆಲ್ಬಿಡ್ಬೇಕು, ಧೂಳೆಲ್ಲ ಇರುತ್ತೆ. ಆಮೇಲೆ ನೀರಿನಲ್ಲಿ ನೆನೆ ಹಾಕಬೇಕು. ಅದಕ್ಕೆ ಸ್ವಲ್ಪ ಶ್ರೀಗಂಧವನ್ನು ತೇಯಬೇಕು. ತೇಯ್ದ ಗಂಧವನ್ನು ಅದಕ್ಕೆ ಹಾಕಿ, ಮತ್ತು ಒಂದೇ ಒಂದು ಸಣ್ಣ ಒಂದು ಕಡಲೆಬೇಳೆ ಗಾತ್ರದ ಪಚ್ಚಕರ್ಪೂರವನ್ನು ಅದಕ್ಕೆ ಹಾಕಿ, ಅಥವಾ ಕೈಯಲ್ಲಿ ಚೆನ್ನಾಗಿ ಹಿಸುಕಿ ಪುಡಿ ಮಾಡಿ ಹಾಕಿ. ಒಂದು ಎರಡು ಅಥವಾ ಮೂರು ದಳ ಮಾತ್ರ ಕೇಸರಿಯನ್ನು ಅದಕ್ಕೆ ಹಾಕಿ. ಇವು ನಾಲ್ಕನ್ನು ಕೂಡ ನೀರಲ್ಲಿ ನೆನೆಸಿ ಬೆಳಿಗ್ಗೆ ಅದನ್ನು ಶೋಧಿಸ್ಕೊಳ್ಳಿ. ಕೇವಲ ಅದನ್ನು ಶೋಧಿಸ್ಕೊಂಡು ಆ ನೀರು ಮಾತ್ರ ಕುಡೀರಿ. ಇದನ್ನು ಪ್ರತಿದಿನ ಕುಡಿತಾ ಬಂದರೆ ಮಾನಸಿಕವಾದ ಸಮಸ್ಯೆಗಳು, ಡಿಪ್ರೆಷನ್ ಇರಬಹುದು, ಅಥವಾ ಬೇರೆ ರೀತಿಯಲ್ಲಿ ಯಾವಾಗಲೂ ನೆಗೆಟಿವ್ ಥಿಂಕಿಂಗ್ ಇರ್ತಕ್ಕಂಥದ್ದು, ಮತ್ತು ಸಣ್ಣ ಸಣ್ಣ ವಿಚಾರಕ್ಕೂ ಬೇಗ ಕೋಪ ಬರ್ತಕ್ಕಂಥದ್ದು, ಅದು ಕೂಡ ಮನಸ್ಸಿನ ದುರ್ಬಲತೆನೇ. ಇಂತಹ ಎಲ್ಲ ಸಮಸ್ಯೆಗೂ ಪರಿಹಾರ ಇದರಲ್ಲಿದೆ. ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ, ಆರೋಗ್ಯವೂ ವೃದ್ಧಿಯಾಗುತ್ತೆ, ಶರೀರವೂ ತಂಪಾಗಿರುತ್ತೆ. ಪ್ರಯತ್ನ ಮಾಡಿ.
Bhojana.